waqf board का बिल वापस लो।
अरे तो आप यहाँ खड़े हो, इतनी मेहनत कर रहे हो, आपके मन में भी तो कुछ होगा।
हाँ, तो बता तो रहे, लिखा है बोर्ड दिखा भाई, बोर्ड।
अरे लिखा क्या?
ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಇಡೀ ದೇಶದ ನಿಜ ಭಾರತೀಯರು ಕಾಯ್ತಾ ಇರೋ waqf ಬಿಲ್ ಪಾಸ್ ಆಗೋದು ಖಚಿತ ಆಗಿದೆ. waqf ಬಿಲ್ ತಿದ್ದುಪಡಿ ಮಾಡೋಕೆ modi ಸರ್ಕಾರ ಮುಂದಾದ ದಿನದಿಂದ ಇಲ್ಲಿಯವರೆಗೂ ನಮ್ಮ ದೇಶದ ಒಳಗೆ ಇದ್ದು ಇಲ್ಲೇ ಅನ್ನವನ್ನು ತಿಂದು ಕಸವನ್ನು ತಿಂದವರ ರೀತಿ ಒಂದಷ್ಟು ರಾಜಕಾರಣಿಗಳು ಆಡ್ತಾ ಇದ್ರು. ಇದರ ಜೊತೆ Asaduddin Owaisi, Muslim personal law board, ಹೀಗೆ ಕೆಲಸಕ್ಕೆ ಬಾರದ ಒಂದಷ್ಟು ಸಂಘಟನೆಗಳು waqf ಬಿಲ್ ತಿದ್ದುಪಡಿ ಮಾಡಿದ್ರೆ ದೇಶ ಹೊತ್ತಿ ಉರಿಯುತ್ತೆ ಅಂತ ಹೇಳ್ತಾ ಕೆಲವರಿಗೆ ತುಪ್ಪವನ್ನು ಸುರಿತಾ ಇದ್ರು. ಒಂಥರ ಮೊದಲೇ ನೀವೆಲ್ಲ ಬೆಂಕಿ ಹಚ್ಚೋಕೆ ರೆಡಿಯಾಗಿ ಅನ್ನೋ ತರಹದ ಹೇಳಿಕೆಗಳನ್ನು ಕೊಡ್ತಾ ಇದ್ರು. ಇದೆಲ್ಲದರ ಜೊತೆ ಜಂತರ್ ಮಂತರಲ್ಲಿ shahinbhag ರೀತಿಯ ಪ್ರತಿಭಟನೆಯನ್ನ ಮಾಡ್ತೀವಿ ಅಂತ ಕೂಡ ಹೇಳಿದ್ರು. ಆದರೆ ಮೊನ್ನೆ ಈ shahinbhag ಪ್ರತಿಭಟನೆ ನಡೆದೇ ಹೋಗಿದೆ. ಆದರೆ ಇಡೀ ದೇಶದಲ್ಲಿ ಯಾರಿಗೂ ಇದು ಗೊತ್ತೇ ಆಗಲಿಲ್ಲ ಅನ್ನೋದೇ ವಿಪರ್ಯಾಸ. ಹಾಗಾದರೆ ಗೊತ್ತಾಗದ ರೀತಿ ಈ ಪ್ರತಿಭಟನೆ ನಡೆದದ್ದಾದರೂ ಹೇಗೆ? ಇದಕ್ಕೆ ಕೇಂದ್ರ ಸರ್ಕಾರ ಹೆದರಿ waqf ಬಿಲ್ ತಿದ್ದುಪಡಿಯನ್ನು ವಾಪಸ್ ತಗೊಳ್ಳೋಕೆ ಮುಂದಾಯ್ತಾ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಈ ವಿಡಿಯೋ ಪ್ರತಿಯೊಬ್ಬರು ನೋಡಲೇಬೇಕು, ಯಾಕಂದ್ರೆ ಬಹಳಷ್ಟು ಇಂಟ್ರೆಸ್ಟಿಂಗ್ ಸಂಗತಿಗಳು ಇದ್ದೇ ಇರುತ್ತವೆ. ಗೆಳೆಯರೆ, ನರೇಂದ್ರ modi waqf ಬಿಲ್ ತಿದ್ದುಪಡಿಯನ್ನು ತರೋಕೆ ಹೊರಟಾಗ ಒಂದು ಸಲ ಅದು ಫೇಲ್ ಆಯಿತು. ನಂತರ ಇಡೀ ದೇಶದಲ್ಲಿ waqf ಬೋರ್ಡ್ ಇಂದ ತೊಂದರೆ ಆದಾಗ ಎಲ್ಲರೂ modiಯನ್ನ ಬೈಯೋಕೆ ಶುರು ಮಾಡಿದ್ರು. waqf ಬಿಲ್ ತರೋಕೆ ತಾಕತ್ತಿಲ್ಲ, ಪಾಸ್ ಮಾಡೋಕೆ ಆಗಲ್ಲ ಅಂದ್ರೆ ಪ್ರಧಾನಿ ಹುದ್ದೆಯನ್ನ ಬೇರೆಯವರಿಗೆ ಬಿಟ್ಟು ಕೊಡ್ಲಿ ಅಂತ ಮಾತಾಡಿದ್ರು. ಅದರಲ್ಲೂ ನಮ್ಮ ಕರ್ನಾಟಕದ ಜನರು ಅವರ ಜಮೀನಿನ ಪಹಣಿಯಲ್ಲಿ waqf board ಅನ್ನೋದು ಬಂದಿದೆ ಅಂದ ತಕ್ಷಣ ಸಿದ್ದರಾಮಯ್ಯ ಅವರನ್ನ CM ಅನ್ನೋದನ್ನೇ ಮರೆತು ಆ ಬೋರ್ಡ್ಗೆ ಇಲ್ಲದ ಅಧಿಕಾರವನ್ನು ಕೊಟ್ಟಿದ್ದ congress ಅನ್ನ ಯಾರೂ ಪ್ರಶ್ನೆ ಮಾಡದೆ ಮಾತಾಡಿದ್ದು ದೇಶದ ಪ್ರಧಾನಿ modi ಅವರ ಬಗ್ಗೆ. ಆದರೆ ಮತವನ್ನ ಹಾಕುವಾಗ modi ನೆನಪು ಅವ್ರು ಯಾರಿಗೂ ಆಗಿರಲಿಲ್ಲ. ಕಷ್ಟ ಬಂದಾಗ modiಯ ನೆನಪಾಯ್ತು. ಅವರನ್ನ ಬಾಯಿಗೆ ಬಂದ ಹಾಗೆ ನಿಂದಿಸಿದ್ರು. ತಿದ್ದುಪಡಿ ಮಾಡಿರೋ ಬಿಲ್ ಪಾಸ್ ಆಗೋಕೆ ರಾಜ್ಯಸಭೆ ಮತ್ತು ಲೋಕಸಭೆಯಲ್ಲಿ ಬಿಲ್ ಪಾಸ್ ಆಗಬೇಕು, ಅದಕ್ಕೆ ಎಲ್ಲ ಪಕ್ಷದವರು ಒಪ್ಪಿಕೊಳ್ಳಬೇಕು ಅನ್ನೋ ಸಾಮಾನ್ಯ ಜ್ಞಾನ ಜನರಿಗೆ ಇರಲೇ ಇಲ್ಲ. ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ congress ಮತ್ತು ಮಿತ್ರ ಪಕ್ಷಗಳು ನವರಂಗಿ ಆಟ ಆಡ್ತಾ ಇದ್ರೆ ಅದನ್ನ ಯಾರೂ ಕೇಳಲೇ ಇಲ್ಲ. ತಿದ್ದುಪಡಿಯ ವಿರುದ್ಧ congress ಮತ್ತು ಅದರ ಮಿತ್ರ ಪಕ್ಷಗಳು ಮತವನ್ನು ಚಲಾಯಿಸಿದ್ರೆ ಬಿಲ್ ಪಾಸ್ ಆಗೋದಾದ್ರೂ ಹೇಗೆ ಅನ್ನೋ ತಿಳುವಳಿಕೆ ಜನರಿಗೆ ಇಲ್ಲದೆ modi ಒಬ್ಬರೇ ಪಾಸ್ ಮಾಡಬೇಕು ಅನ್ನೋ ರೀತಿ ಮಾತಾಡಿದ್ರು. ಆದರೂ ಜನರು ಮಾತಾಡಿದ್ದಕ್ಕೆ ತಲೆ ಕೆಡಿಸಿಕೊಳ್ಳದ modi ಮತ್ತು amit shah ಒಳಗಿಂದ ಒಳಗೆ ತಿದ್ದುಪಡಿಯನ್ನು ಮಾಡೋಕೆ ಬೇಕಾಗಿರೋ, ಅಂದರೆ ಅದನ್ನು ಪಾಸ್ ಮಾಡೋಕ್ಕೆ ಬೇಕಾಗಿರೋ ಎಲ್ಲ ವ್ಯವಸ್ಥೆಗಳನ್ನು ಕೆಲ ಪಕ್ಷಗಳ ಜೊತೆ ಮಾತಾಡಿ ರೆಡಿ ಮಾಡಿಕೊಳ್ತಾರೆ. ಜನರ ಕಷ್ಟವನ್ನು ಮೊದಲು ನೋಡಬೇಕು. ಜೊತೆಗೆ ಸಂವಿಧಾನದಲ್ಲಿ ಇಲ್ಲದ ಈ waqf ಅನ್ನೋದಕ್ಕೆ ಮಹತ್ವ ಆಗಲಿ ಅಧಿಕಾರ ಆಗಲಿ ಇರಬಾರದು, ಅದು ಸರ್ಕಾರದ ಅಧೀನದಲ್ಲೇ ಇರೋ ರೀತಿ ಮಾಡಬೇಕು ಅನ್ನೋ ನಿರ್ಧಾರವನ್ನು ಮಾಡ್ತಾರೆ. ಆದರೆ ನಮ್ಮ ಜನರಿಗೆ ಇದೆಲ್ಲ ಅರ್ಥ ಆಗಲ್ಲ ಬಿಡಿ. ಎಲ್ಲೋ ಬಿಟ್ಟು ಕೊಡ್ತಾರೆ ಅಂತ ಮತವನ್ನು ಹಾಕೋದು, ಆಮೇಲೆ ಯಾರೋ ಕೆಲಸವನ್ನು ಮಾಡಲಿಲ್ಲ ಅಂತ ಬೈಯೋದು, ಇದೊಂಥರ ಎತ್ತಿಗೆ ಜ್ವರ ಬಂದರೆ ಎಮ್ಮೆಗೆ ಬರ ಹಾಕಿದ ಹಾಗೆ. ನಮ್ಮ ಜನರನ್ನು ನೋಡಿದರೆ ಒಮ್ಮೊಮ್ಮೆ rahul gandhi ಯ ನೆನಪಾಗ್ತಾನೆ, ಆ ರೀತಿ ಆಡ್ತಾರೆ.
ಗೆಳೆಯರೆ, ಇದೆಲ್ಲದರ ಮಧ್ಯೆ waqf ಬಿಲ್ ಪಾಸ್ ಆಗೋಕೆ ಏನೆಲ್ಲ ತಯಾರಿಗಳು ಬೇಕೋ ಅದನ್ನು amit shah ಮಾಡ್ತಾ ಹೋದ್ರು. ಮಹಾರಾಷ್ಟ್ರದ NCPಯ ಶರದ್ ಪವಾರ್, ಉದ್ಧವ್ ಠಾಕ್ರೆಯ ಶಿವಸೇನೆಯ ಕೆಲ ಸಂಸದರ ಜೊತೆ ಮಾತಾಡಿ ಅವರನ್ನ waqf ತಿದ್ದುಪಡಿ ಪರವಾಗಿ ಮತವನ್ನು ಹಾಕೋಕೆ ಹೇಳಿದ್ರು. ಇನ್ನು ಭಾರತದಲ್ಲಿ ಗೆದ್ದಿರೋ ಚಿಕ್ಕ ಚಿಕ್ಕ ಪಕ್ಷಗಳ ಜೊತೆ ಮಾತಾಡಿದ್ದಾಯ್ತು. ಯಾವಾಗ ಈ waqf ಬಿಲ್ ಪಾಸ್ ಆಗುತ್ತೆ ಅನ್ನೋದು ಗೊತ್ತಾಯ್ತು. ಆಗ ಮಾತಾಡಿದ್ದು Asaduddin Owaisi. ಇವನ ಜೊತೆ muslim personal law board, ಇನ್ನೊಂದಷ್ಟು ಬೋರ್ಡ್ಗಳಿವೆ, ಮುಸಲ್ಮಾನರ ಪರ ಇರೋ ಸಂಘಟನೆಗಳು. ಅಲ್ಲ ರೀ, ಇಲ್ಲಿ ಒಂದು ವಿಷಯವನ್ನ ಗಮನ ಇಟ್ಟು ನೋಡಲೇಬೇಕು. ಅದೇನಂದ್ರೆ ಓವೈಸಿಗೆ ರಾಜಕೀಯ ಲಾಭ ಆಗುತ್ತೆ, ಅದಕ್ಕಾಗಿ ಇವರೇನೋ ವಿರೋಧ ಮಾಡ್ತಾರೆ ಅಂದ್ರೆ ಅದು ಓಕೆ. ಇನ್ನು ಈ waqf ಬೋರ್ಡಲ್ಲಿ ಕೊಳ್ಳೆ ಹೊಡೆದಿರೋರು ಅದರ ಪರವಾಗಿ ಮಾತಾಡ್ತಾರೆ, ಅದು ಓಕೆ. ಇನ್ನು ಈ waqf board ಅನ್ನೋ ಭೂಮಾಫಿಯ ಒಳಗೆ ಇರೋರು ಅದರ ಸುಖವನ್ನು ಅನುಭವಿಸಬೇಕು, ಅದಕ್ಕೆ ಅವರು ಕೂಡ ತಿದ್ದುಪಡಿ ಬೇಡ ಅಂತಾರೆ, ನಿಜ. ಆದರೆ ಈ muslim personal law board ಇದೆಯಲ್ಲ, ಇದು ಇಲ್ಲಿ ಏನು ಅಲ್ಲಾಡ್ಸೋಕೆ ಬಂತು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಪರ್ಸನಲ್ ಲಾ ಬೋರ್ಡ್ ಇರೋದು ಯಾಕ್ರಿ? ಯಾರದ್ದೋ ಮುಸಲ್ಮಾನರ ಮನೆಯೊಳಗಿನ ಪ್ರಾಬ್ಲಮ್ ಸರಿ ಮಾಡೋಕೆ. ಆದರೆ ಈ ಬೋರ್ಡ್ ಏನಿದೆ, ಇದು ನಾನು ಬೀದಿಗೆ ಬಂದು ಹೋರಾಟ ಮಾಡ್ತೀನಿ, waqf ಬಿಲ್ ತಿದ್ದುಪಡಿಯನ್ನು ನಾವು ಒಪ್ಪಲ್ಲ ಅಂತಾರೆ. ಅಯ್ಯೋ ಕರ್ಮವೇ, ಅದೇನು ಮಾಡ್ತಾರೆ ಅಂತ ನೋಡ್ತಾ ಇದ್ದೆ. shahinbhag ರೀತಿ ಪ್ರತಿಭಟನೆ ಮಾಡ್ತೀವಿ ಅಂತ ಆಗಾಗ ಮಾತಾಡ್ತಾ ಇದ್ರು. ಆಗ ಮಾಡ್ತೀವಿ ಪ್ರತಿಭಟನೆಯನ್ನ, ಈಗ ಮಾಡ್ತೀವಿ ಪ್ರತಿಭಟನೆಯನ್ನ ಅಂತ 2 ತಿಂಗಳಿಂದ ಜಮೈತ್ ಉಲೈಮಾ, ಈ muslim personal law board ಜೊತೆಗೆ ಅಸಾದುದ್ದೀನ್ ಓವೈಸಿಯ AIMM ಪಕ್ಷ ಕೂಡ ಹೇಳ್ಕೊಂಡು ಓಡಾಡ್ತಾ ಇತ್ತು. ಇನ್ನು ಕೇಂದ್ರ ಸರ್ಕಾರ ಕೂಡ ಇವರು ಮೊದಲು ಈ ಪ್ರತಿಭಟನೆಯನ್ನ ಮಾಡಲಿ, ಆಮೇಲೆ ಅದೇನಾಗುತ್ತೋ ನೋಡೋಣ ಅಂತ ಕಾಯ್ತಾ ಇದ್ರು. ಯಾಕಂದ್ರೆ ಕಳೆದ ಬಾರಿಯ shahinbhag ಪ್ರತಿಭಟನೆ ಅನ್ನೋದು ಇಡೀ ವಿಶ್ವದ ತುಂಬ ಹರಡಿ ಭಾರತದ ಒಳಗೆ ಮುಸಲ್ಮಾನರಿಗೆ ಏನೋ ಮಾಡ್ತಾ ಇದ್ದಾರೆ ಅನ್ನೋ ರೀತಿ ಬಿಂಬಿಸಿದ್ರು. ಆಗ ಡೀಪ್ ಸ್ಟೇಟ್ ಮತ್ತು ಪಶ್ಚಿಮದ ಕೆಲ ಮಾಧ್ಯಮಗಳು ಅವರ ಜೊತೆ ಇದ್ವು. ಹಾಗಾಗಿ ಈ ಬಾರಿ ಮೊದಲು ಪ್ರತಿಭಟನೆ ಮಾಡಿ ಮುಗಿದ ಮೇಲೆ ಆ ಪ್ರತಿಭಟನೆಗೆ ಜನರು ಎಷ್ಟರ ಮಟ್ಟಿಗೆ ಬರ್ತಾರೆ ಅನ್ನೋದನ್ನು ನೋಡಿ ಅದಾದ ತಕ್ಷಣವೇ ಬಿಲ್ ಪಾಸ್ ಮಾಡೋ ಯೋಚನೆಯನ್ನ ನರೇಂದ್ರ modi ಮತ್ತೆ amit shah ಮಾಡಿದ್ರು. ಅದೇ ರೀತಿ ಮೊನ್ನೆ ಪ್ರತಿಭಟನೆ ಕೂಡ ಶುರು ಆಗೋಯ್ತು. ಗೆಳೆಯರೆ, ಅದು ಎಂತಹ ಪ್ರತಿಭಟನೆ ಅಂತೀರಾ? ನಿಮ್ಮ ಜೀವನದಲ್ಲಿ ಅಂತಹ ಪ್ರತಿಭಟನೆಯನ್ನ ಯಾರು ಕೂಡ ನೋಡಿರೋಕೆ ಸಾಧ್ಯವೇ ಇಲ್ಲ. ಅಂತಹ ಒಂದು ಪ್ರತಿಭಟನೆ. ಅಲ್ಲಿ ಪ್ರತಿಭಟನೆಗೆ ಬಂದಿದ್ದವರು ಎಂತಹ ಮೇಧಾವಿಗಳು ಅಂದರೆ ನಾನು ಅವರನ್ನು ನೋಡಿ ಶಾಕ್ ಆಗಿ ತಲೆ ತಿರುಗಿ ಬೀಳೋದೊಂದೇ ಬಾಕಿ ಅನ್ನೋ ರೀತಿಯಾಗಿದ್ದೆ. ಅಂತಹ ಪ್ರತಿಭೆಗಳು, ಅಂತಹವರನ್ನ ಜೀವನದಲ್ಲಿ ನೋಡಬೇಕು ಅಂದರೆ ಪುಣ್ಯ ಮಾಡಿರಬೇಕು. ಅದರಲ್ಲೂ ಅವರನ್ನು ಯಾಕೆ ಬಂದಿದ್ದೀರಿ ಅಂತ ಮಾಧ್ಯಮದವರು ಕೇಳೋಕೆ ಹೋದರೆ ಆ ಪ್ರತಿಭಟನೆ ಮಾಡ್ತಾ ಇದ್ದವರು ಹೇಳಿದ್ದನ್ನು ನೋಡಿದರೆ ಇಷ್ಟೆಲ್ಲ ವಿಷಯಗಳು ಭೂಮಿಯ ಮೇಲೆ ಇರೋರಿಗೆ ಒಬ್ಬರಿಗೆ ಯಾರಿಗೂ ಗೊತ್ತಿಲ್ವಲ್ಲ ಅಂತ ಅನ್ನಿಸೋದು ಮಾತ್ರ ಗ್ಯಾರಂಟಿ. ಅವರು ಮಾಧ್ಯಮದವರು ಕೇಳಿದ್ದಕ್ಕೆ ಏನು ಹೇಳಿದ್ದಾರೆ ಅನ್ನೋದನ್ನು ನೀವೇ ನೋಡಿಕೊಂಡು ಬನ್ನಿ. ನಿಮ್ಮ ಕಣ್ಣು ಪಾವನ ಆಗಲಿ.
waqf board का बिल वापस लो।
अच्छा, जो इस्लामिक कंट्रीज हैं, बांग्लादेश, पाकिस्तान, वहां पे है ऐसा कुछ?
waqf board का बिल waqf board का बिल वापस लो।
देखिए, ये लोग कुछ नहीं बोल रहे हैं, बस इन रटा हुआ एक दो लाइन है। Waqf bill
Godi media out, Godi media out, Godi media should not be here.
ये देखिए, किस बात की गोदी?
Godi media out. जो
सवाल पूछ रहा हूँ सर, सवाल पूछ रहा हूँ मैं, सवाल पूछ रहा हूँ मैं आपसे, सवाल पूछ रहा हूँ मैं आपसे।
आपको ये प्रोटेस्ट साइड है, बाहर जाओ, बाहर जाके लो। नहीं नहीं,
आप ऐसे कैसे बोल सकते हो?
सवाल पूछ रहा हूं ना मैं, सवाल नहीं पूछ सकता मैं? सर आप मेरी सवाल पूछ रहा हूँ यार, ऐसे कैसे कर सकते हैं यार? नॉर्मल सवाल तो पूछा ही नहीं मैंने कुछ फालतू। देखिए किस तरीके से यहाँ हमें भगाया जा रहा है। 2-3 लाइन रटा दी गई है इनको कि बस ये बोलना है कि बिल वापस लो, बिल वापस लो, लेकिन एक भी सवाल नहीं पूछा है। पहले ही गोदी मीडिया गोदी मीडिया करके यहाँ से देखिए मीडिया वालों का विरोध किया जा रहा है, तो आप सोच सकते हैं इस देश में क्या हो रहा है। देखिए इतने सारे लोग हैं, कोई जवाब देने को तैयार नहीं है। 2-3 लाइन जो है रट ली गई है कि बिल वापस लो, और इनसे अगर कोई सवाल पूछते हैं तो पहले ही पोस्टर लगा देते हैं, पोस्टर लगा दे रहे हैं कि हम जवाब नहीं देंगे, हमारा शकल मत दिखाओ, वहां जाके बात करो। अगर एक आदमी यहाँ स्पीच देने आया तो इतने सारे लोग क्या कर रहे हैं? हाँ, क्या बोल रहा हूँ?
बोल रहा है इस चीज को, और क्या झूठ नहीं बोल रहा है क्या?
जब हमारे बड़े बोल रहे तो हमें बोलने की क्या जरूरत है?
अरे तो आप यहाँ खड़े हो, इतनी मेहनत कर रहे हो, आपके मन में भी तो कुछ होगा।
हाँ तो बता तो रहे, लिखा है बोर्ड, लिखा भाई बोर्ड।
अरे लिखा क्या होता है? यहाँ पोस्टर चिपका के चले जाओ, फिर सारे लाइन से पोस्टर चिपका दो यार, जब बोलना ही नहीं है तो। जब पोस्टर ही सब कुछ बोल रहा है तो देख सकते हैं क्या हाल है इनके।
ಗೆಳೆಯರೆ, ನೋಡಿದ್ರಲ್ಲ, ಇಂತಹ ಟ್ಯಾಲೆಂಟ್ಗಳನ್ನು ನೀವು ನಿಮ್ಮ ಜೀವನದಲ್ಲಿ, ನಾವು ನಮ್ಮ ಜೀವನದಲ್ಲಿ ನೋಡೋಕ್ಕೆ ಸಾಧ್ಯ ಆಗುತ್ತಾ ಅನ್ನೋದನ್ನು ನೀವೇ ಕಮೆಂಟ್ಸಲ್ಲಿ ಹೇಳಿಬಿಡಿ. ಇಂತಹ ಟ್ಯಾಲೆಂಟ್ಗಳನ್ನು ತೋರಿಸಿದ್ದಕ್ಕಾದರೂ ಕಮೆಂಟ್ಸಲ್ಲಿ ನೀವು ಆನ್ಸರ್ ಮಾಡಲೇಬೇಕು. ಇಲ್ಲಿ ಬಂದಿರೋ ಒಬ್ಬನಿಗಾದರೂ ಯಾಕೆ ಬಂದಿದ್ದೀನಿ, ಯಾವ ಪ್ರತಿಭಟನೆ ಅನ್ನೋದೇ ಗೊತ್ತಿಲ್ಲ. ಹೇಳ್ತಾ ಇರೋದು ಒಂದೇ ಮಾತು, ವಕ್ಫ್ ವಾಪಸ್ ತಗೊಳ್ಳಿ ಅಂತ. ಯಾವುದೇ ಪ್ರಶ್ನೆಯನ್ನು ಕೇಳಿದ್ರು ಒಂದೇ ಉತ್ತರ. ಅವರಿಗೆ ಹಿಂದಿ ಬರಲ್ವೋ, ಇಲ್ಲ ಹಿಂದಿಯೇ ಬಾರದ ಬಾಂಗ್ಲಾ ವಲಸಿಗರನ್ನ ಬಿಳಿ ಬಣ್ಣದ ಜುಬ್ಬಾ ಪೈಜಾಮ ಹಾಕಿಸ್ಕೊಂಡು ಕರ್ಕೊಂಡು ಬಂದ್ರು, ಅಥವಾ ಎಲ್ಲೋ ಮದರಸಾದಲ್ಲಿ ಇದ್ದವರನ್ನ ಮಾಧ್ಯಮದವರು ಏನೇ ಕೇಳಿದ್ರು ಇದನ್ನೇ ಹೇಳಬೇಕು ಅನ್ನೋ ಟ್ರೈನಿಂಗ್ ಕೊಟ್ಟು ಕರ್ಕೊಂಡು ಬಂದ್ರೋ ಗೊತ್ತಿಲ್ಲ. ಅವರನ್ನ ಮಾಧ್ಯಮದವರು ಮಾತಾಡಿಸೋಕೆ ಹೋದ್ರೆ ಅಲ್ಲಿ ಒಬ್ಬ ಎಲ್ಲ ಮಾಧ್ಯಮದವರನ್ನ ಗೋಧಿ ಮೀಡಿಯಾ ಅಂತ ತಳ್ಳೋಕೆ ಬರ್ತಾ ಇದ್ದ. ಒಂಥರ ಅವನೇ ದುಡ್ಡನ್ನು ಕೊಟ್ಟು ಅಲ್ಲಿದ್ದವರನ್ನ ಕರ್ಕೊಂಡು ಬಂದ ರೀತಿ ಕಾಣಿಸ್ತಾ ಇತ್ತು. ಅದೇನೇ ಆಗಲಿ, ಮರ್ಯಾದೆ ಅನ್ನೋದು ಇದ್ರೆ ಅದರ ಬಗ್ಗೆ, ಯಾವುದರ ಬಗ್ಗೆ ಪ್ರತಿಭಟನೆಯನ್ನು ಮಾಡ್ತಿದ್ದಾರೋ ಅದರ ಬಗ್ಗೆ ಗೊತ್ತಿರೋರನ್ನ ಕರ್ಕೊಂಡು ಬಂದು ಪ್ರತಿಭಟನೆಯನ್ನು ಮಾಡಬೇಕು. ಇಲ್ಲ ಅಂದರೆ ಸುಮ್ಮನೆ ಮುಚ್ಕೊಂಡು ಇರಬೇಕು. ಅದನ್ನು ಬಿಟ್ಟು ಇದೆಲ್ಲ ಒಂದು ಪ್ರತಿಭಟನೆ ಏನ್ರಿ? ಹೋಗ್ಲಿ ಬಿಡಿಪ್ಪ, ಅವರ ಮಾನ ಮರ್ಯಾದೆ ಎಲ್ಲವನ್ನು ಎಲ್ಲೋ ಶಿವಾಜಿನಗರದಲ್ಲೋ ಇಲ್ಲ ಅಂದರೆ ಸಂಡೆ ಬಜಾರಲ್ಲೋ ಹರಾಜು ಹಾಕೊಂಡಿರಬೇಕು. ಇನ್ನು ಆ ಮಾನ ಮರ್ಯಾದೆಯಲ್ಲಿ ಇರುತ್ತೆ. ಇನ್ನು ಅಲ್ಲಿ ಬಂದಿದ್ದ ಪ್ರತಿಭಟನಾಕಾರರು ಎಷ್ಟು ಅನ್ನೋದನ್ನು ನಾನು ಹೇಳಬೇಕಿಲ್ಲ. ಅದು ನೀವು ಸುಮ್ಮನೆ ಸ್ಕೂಲಲ್ಲಿ ಮಕ್ಕಳನ್ನ ಲೆಕ್ಕ ಹಾಕಿದ ಹಾಗೆ ಲೆಕ್ಕ ಹಾಕಬಹುದಾಗಿತ್ತು. ಅಷ್ಟೇ ಜನ ಇದ್ದದ್ದು. ಅಲ್ಲಿಗೆ ಅದೇನೋ shahinbhag ಅಂತ ಹೆದರ್ಸೋಕೆ ಹೊರಟವರ ಫಿಲಂ ಫ್ಲಾಫ್ ಆಗಿ ಹೋಯ್ತು. ಒಂದು ಶೋ ಕೂಡ ಓಡಲೇ ಇಲ್ಲ. ಅಲ್ಲಿಗೆ ಈ ಪ್ರತಿಭಟನೆಯ ಕತೆ ಕೂಡ ಮುಗಿದೇ ಹೋಯ್ತು. ಈ ಪ್ರತಿಭಟನೆ ಯಾವಾಗ ಫ್ಲಾಫ್ ಆಯ್ತೋ ಆಗ Asaduddin Owaisi ಈಗಲೂ ಚಂದ್ರಬಾಬು ನಾಯ್ಡು, ನಿತೀಶ್ ಕುಮಾರ್ ನಮ್ಮ ಜೊತೆಗೆ ಬಂದರೆ waqf bill ಪಾಸ್ ಆಗಲ್ಲ ಅಂತಾನೆ. ಅಲ್ಲ ರೀ, ಮೊದಲು ಅದೇನೋ ಕಿತ್ತು ಹಾಕ್ತೀವಿ ಅಂತ ಹೋದರು. ಫ್ಲಾಫ್ ಆದಾಗ ಅವರು ಬಂದರೆ ಇವರು ಬಂದರೆ ಆದರೆ ಹೋದ್ರೆ ಅಂತ ಮಾತಾಡ್ತಾರೆ. ಅವರಿಗೇನು ಓವೈಸಿ ಹಾಗೆ ತಲೆ ಕೆಟ್ಟಿದೆಯಾ ಈ ಪ್ರತಿಭಟನೆಯನ್ನು ಮಾಡೋಕ್ಕೆ? ಅವರ ರಾಜ್ಯದ ಜನರಿಗೆ ಉತ್ತರವನ್ನು ಕೊಡಬೇಕು ಅಂದರೆ ಅಲ್ಲಿ ಅಭಿವೃದ್ಧಿ ಆಗಬೇಕು, ಅದನ್ನು ಮಾಡಬೇಕು ಅಂತ ತಾನೇ ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್ NDA ಜೊತೆ ಇರೋದು, ನಿಷ್ಠರಾಗಿ ಮೋದಿಯ ಎಲ್ಲ ನಿರ್ಧಾರಗಳನ್ನು ಸ್ವಾಗತ ಮಾಡ್ತಾ ಇರೋದು. Asaduddin Owaisi ಹಾಗೆ ಸುಮ್ಮನೆ ಕೂತ್ಕೊಂಡ್ರು ಮತ ಹಾಕೋಕೆ, ಅವನ ಕ್ಷೇತ್ರದ ಹಾಗೆ ಬರೀ ಧರ್ಮದ ಹೆಸರಲ್ಲಿ ಮತ ಕೇಳೋಕೆ ಹಾಗಲ್ಲ. ಬೇರೆ ಕ್ಷೇತ್ರಗಳಲ್ಲಿ ಬೇರೆ ಕಡೆ ಇರೋದು ಹಿಂದೂಗಳು, ಏನೋ ಅಭಿವೃದ್ಧಿ ಮಾಡಿದ್ದೀಯಾ ಮೊದಲು ಅದನ್ನು ಹೇಳು ಅಂತ ಕೇಳ್ತಾರೆ. ಹಾಗಾಗಿ ಚಂದ್ರಬಾಬು ನಾಯ್ಡು ಆಗಲಿ ನಿತೀಶ್ ಕುಮಾರ್ ಆಗಲಿ BJPಯ ಜೊತೆಗೆ ಇದ್ದಾರೆ. ಇಲ್ಲಿ ಗಮನಿಸಬೇಕಾದ ಇನ್ನೂ ಒಂದು ವಿಚಾರ ಅಂದರೆ ಇಂಡಿ ಕೂಟದ mamatha banerjee, ಅವಿವೇಕಿ ಅಖಿಲೇಶ, DMK Stalin, ಇನ್ನು congress ನ ಪಕ್ಷದ ಒಬ್ಬ ವ್ಯಕ್ತಿಯನ್ನು ಬಿಟ್ಟು ಬೇರೆ ಯಾವನೂ ಬಂದಿಲ್ಲ. ಈ ಪ್ರತಿಭಟನೆಗೆ ಬರೋದಿರಲಿ, rahul gandhi ಎಲ್ಲೋ ಅಲ್ಲಿ ವಿಯೆಟ್ನಾಮಲ್ಲಿ ಮಸಾಜ್ ಮಾಡಿಸ್ಕೊಂಡು ಮಲಗಿದ್ದಾನೆ. ಅಲ್ಲಿಗೆ ಎಲ್ಲರಿಗೂ ಅರ್ಥ ಆಗಿದೆ ಈ waqf ಬಿಲ್ ತಿದ್ದುಪಡಿ ಈ ಬಾರಿ ಪಾಸ್ ಆಗುತ್ತೆ ಅನ್ನೋದು. ಅದೇ ರೀತಿ ಈ ಅಧಿವೇಶನದಲ್ಲೇ ಆದಷ್ಟು ಬೇಗ waqf ಬಿಲ್ ಪಾಸಾಗಿ ಭೂಮಾಫಿಯಾ waqf ಬೋರ್ಡ್ಗೆ ಒಂದು ಬೇಲಿಯನ್ನು ಹಾಕಬೇಕು. ಜೊತೆಗೆ ಪ್ರತಿ ಭಾರತೀಯ ಕೂಡ ಸಂವಿಧಾನಕ್ಕಿಂತ ದೊಡ್ಡವನಲ್ಲ ಅನ್ನೋದು ಈ ತಿದ್ದುಪಡಿಯ ಮೂಲಕ ಸದ್ಯದಲ್ಲೇ ಗೊತ್ತಾಗತ್ತೆ. ಇದು ಗೆಳೆಯರೆ ವಕ್ಫ್ ತಿದ್ದುಪಡಿ ಬಿಲ್ ಪಾಸ್ ಆಗೋದರ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.